ನೋಡಿ, ಅವ್ರು ಇವತ್ತು ಕೂಡ ರಿಜಿಸ್ಟರ್ ಮಾಡಿಲ್ಲ ಆರ್ ಎಸ್ ಎಸ್ ದಿನ ಇವತ್ತು ಕೂಡ ಅನ್ನ ಅನ್ರಿಜ ಅನ್ರಿಜಿಸ್ಟರ್ಡ್ ಇದೆ. ಇವತ್ತು ಅವರು ಸಂವಿಧಾನನ ಭಾರತ್ ಮಾತಕ್ಕೆ ಜೈ ಅನ್ನೋರು ಫಸ್ಟ್ ಅದು ಕಾನೂನು ರೂಪದಲ್ಲಿ ಬರಬೇಕಲ್ಲ, ಅವ್ರು ಅದನ್ನ ತಿಳ್ಕೊಬೇಕು. ಇದರಿಂದಾಗಿ ರಿಜಿಸ್ಟರ್ ಮಾಡಿಲ್ಲ. ಮುಂದೆ ಏನಾದರೂ ಅನಾಹುತ ನೋಡಿದಿರಲ್ಲ, ನಾಥೂರಾಮ್ ಗೋಡ್ಸೆ ಯಾರವರು? ಗಾಂಧೀಜಿನ ಹೊಡೆದಿರ್ತಕ್ಕಂಥವ್ರು. ಮತ್ತು ಯಾರು ಯಾರಾದ್ರೂ ಅಂತ ಏನು ಕಂಡುಹಿಡಿಯೋಕ್ಕಾಗ್ತದೆ ಈಗಿನೊಂದು ದಿನಮಾನಗಳಲ್ಲಿ? ಇದರಿಂದಾಗಿ ಯಾವುದೇ ಒಂದು ತೊಂದರೆ ಆಗಬಾರ್ದು, ಮಾಡಬಾರ್ದು ಅಂತೇಳಿ ನಮ್ಮ ಸರ್ಕಾರ ಮುಂಜಾಗ್ರತೆ ಕ್ರಮ ಇದನ್ನ ಕೈಗೊಂಡಿದ್ದಾರೆ. ಎಲ್ಲ ಮಾಡ್ಕೊಂಡು ಇವತ್ತು ಆರ್ ಎಸ್ ಎಸ್ಗೆ ಈ ಕಾನೂನು ಇದೆಯಪ್ಪ, ಇದು ಮಾಡ್ಕೊಂಡು ನೀವು ಮಾಡ್ಕೊಂಡು ಮಾಡ್ರಿ ಅಂತಂತೇಳಿ ತಿಳಿಸಿಕ್ಕೋಸ್ಕರ ಇವತ್ತು ಕ್ಯಾಬಿನೆಟಲ್ಲಿ ತೊಗೊಂಬಂದು ಅವರಿಗೆ ಯಾವ ಕಾನೂನು ಗೌರವಿಸ್ಬೇಕು, ನಮ್ಮ ದೇಶದ ಪದ್ಧತಿ ಏನು ಏನು ಅಂತಂತೇಳಿ ಒಂದು ಗೈಡ್ಲೈನ್ಸ್ನ ಕೊಡ್ತಕ್ಕಂಥ ಒಂದು ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಬುದ್ಧಿವಾದ ಹೇಳಿದ್ದಾರೆ ಅವ್ರಿಗೆಲ್ಲ. ಮತ್ತು ಯಾಕೆ ದೇಶದ ಪ್ರೇಮ ಇರ್ತಕ್ಕಂಥವ್ರು ಅವ್ರು ಹೇಳ್ಬೇಕಲ್ಲ ದೇಶಕ್ಕೆ ಆರ್ ಎಸ್ ಎಸ್ ಏನು ಅಂತಂತೇಳಿ. ಇದರಿಂದ ಗೊತ್ತಾಗ್ತಾ ಇದೆ ಅವರು ದೇಶಾಭಿಮಾನ ಇಲ್ಲ ಅಂತಂತೇಳಿ ಅವ್ರಲ್ಲಿ.
ಸರ್, ಈಗ ನಿಮ್ಮ ಸ್ಟ್ಯಾಂಡ್ ಏನು ಸರ್ ಆ ವಿಚಾರವಾಗಿ?
ಯಾವುದು
R S S ban ವಿಚಾರ, ಬ್ಯಾನ್ ಮಾಡೋದು.
ನಾನು ಇಷ್ಟೇ ಹೇಳ್ತಾ ಇರೋದು, ಅವರು ಇವತ್ತು ಏನು ಭಾರತದ ನಾವು ಭಾರತದ ಮಕ್ಕಳಂತ ಹೇಳ್ತಾ ಇದ್ದಾರಲ್ಲ, ಅವರು ಕಾನೂನಿನ ಸಂವಿಧಾನ ಭಾರತ ಸಂವಿಧಾನನ ತಿಳ್ಕೊಬೇಕಂತೇಳಿ ಅವ್ರಿಗೆ ಬುದ್ಧಿವಾದ ಹೇಳ್ತೀನಿ ನಾನು ಅವರಿಗೆ. ನೋಡಿ, ಅವ್ರು ಇವತ್ತು ಕೂಡ ರಿಜಿಸ್ಟರ್ ಮಾಡಿಲ್ಲ ಆರ್ ಎಸ್ ಎಸ್ ದಿನ ಇವತ್ತು ಕೂಡ ಅನ್ನ ಅನ್ರಿಜ ಅನ್ರಿಜಿಸ್ಟರ್ಡ್ ಇದೆ. ಇವತ್ತು ಅವರು ಸಂವಿಧಾನನ ಭಾರತ್ ಮಾತಕ್ಕೆ ಜೈ ಅನ್ನೋರು ಫಸ್ಟ್ ಅದು ಕಾನೂನು ರೂಪದಲ್ಲಿ ಬರಬೇಕಲ್ಲ, ಅವ್ರು ಅದನ್ನ ತಿಳ್ಕೊಬೇಕು. ಇದರಿಂದಾಗಿ ರಿಜಿಸ್ಟರ್ ಮಾಡಿಲ್ಲ. ಮುಂದೆ ಏನಾದರೂ ಅನಾಹುತ ನೋಡಿದಿರಲ್ಲ, ನಾಥೂರಾಮ್ ಗೋಡ್ಸೆ ಯಾರವರು? ಗಾಂಧೀಜಿನ ಹೊಡೆದಿರ್ತಕ್ಕಂಥವ್ರು. ಮತ್ತು ಯಾರು ಯಾರಾದ್ರೂ ಅಂತ ಏನು ಕಂಡುಹಿಡಿಯೋಕ್ಕಾಗ್ತದೆ ಈಗಿನೊಂದು ದಿನಮಾನಗಳಲ್ಲಿ? ಇದರಿಂದಾಗಿ ಯಾವುದೇ ಒಂದು ತೊಂದರೆ ಆಗಬಾರ್ದು, ಮಾಡಬಾರ್ದು ಅಂತೇಳಿ ನಮ್ಮ ಸರ್ಕಾರ ಮುಂಜಾಗ್ರತೆ ಕ್ರಮ ಇದನ್ನ ಕೈಗೊಂಡಿದ್ದಾರೆ. ಎಲ್ಲ ಮಾಡ್ಕೊಂಡು ಇವತ್ತು ಆರ್ ಎಸ್ ಎಸ್ಗೆ ಈ ಕಾನೂನು ಇದೆಯಪ್ಪ, ಇದು ಮಾಡ್ಕೊಂಡು ನೀವು ಮಾಡ್ಕೊಂಡು ಮಾಡ್ರಿ ಅಂತಂತೇಳಿ ತಿಳಿಸಿಕ್ಕೋಸ್ಕರ ಇವತ್ತು ಕ್ಯಾಬಿನೆಟಲ್ಲಿ ತೊಗೊಂಬಂದು ಅವರಿಗೆ ಯಾವ ಕಾನೂನು ಗೌರವಿಸ್ಬೇಕು, ನಮ್ಮ ದೇಶದ ಪದ್ಧತಿ ಏನು ಏನು ಅಂತಂತೇಳಿ ಒಂದು ಗೈಡ್ಲೈನ್ಸ್ನ ಕೊಡ್ತಕ್ಕಂಥ ಒಂದು ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಬುದ್ಧಿವಾದ ಹೇಳಿದ್ದಾರೆ ಅವ್ರಿಗೆಲ್ಲ. ಮತ್ತು ಯಾಕೆ ದೇಶದ ಪ್ರೇಮ ಇರ್ತಕ್ಕಂಥವ್ರು ಅವ್ರು ಹೇಳ್ಬೇಕಲ್ಲ ದೇಶಕ್ಕೆ ಆರ್ ಎಸ್ ಎಸ್ ಏನು ಅಂತಂತೇಳಿ. ಇದರಿಂದ ಗೊತ್ತಾಗ್ತಾ ಇದೆ ಅವರು ದೇಶಾಭಿಮಾನ ಇಲ್ಲ ಅಂತಂತೇಳಿ ಅವ್ರಲ್ಲಿ.
ಸರ್, ಈಗ ನಿಮ್ಮ ಸ್ಟ್ಯಾಂಡ್ ಏನು ಸರ್ ಆ ವಿಚಾರವಾಗಿ?
ಯಾವುದು
R S S ban ವಿಚಾರ, ಬ್ಯಾನ್ ಮಾಡೋದು.
ನಾನು ಇಷ್ಟೇ ಹೇಳ್ತಾ ಇರೋದು, ಅವರು ಇವತ್ತು ಏನು ಭಾರತದ ನಾವು ಭಾರತದ ಮಕ್ಕಳಂತ ಹೇಳ್ತಾ ಇದ್ದಾರಲ್ಲ, ಅವರು ಕಾನೂನಿನ ಸಂವಿಧಾನ ಭಾರತ ಸಂವಿಧಾನನ ತಿಳ್ಕೊಬೇಕಂತೇಳಿ ಅವ್ರಿಗೆ ಬುದ್ಧಿವಾದ ಹೇಳ್ತೀನಿ ನಾನು ಅವ್ರಿಗೆ.